ಕುರಿತು ಸರ್ಕಾರದ ಗಮನಕ್ಕೆ ತರಲಿಕ್ಕೆ ನಮಗೆ ಚಾಲನೆ ಕೊಡಬೇಕು ಮಾತಿನ ಮೂಲಕ ಅಂತ ನಾನು ಕೇಳ್ಕೊತೀನಿ.
ಹಿರಿಯರಾದ ದೊರೆರಾಜರವರೇ, ಈ ಸಂಘದ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಎಲ್ಲ ಅತಿಥಿ ಉಪನ್ಯಾಸಕರೇ, ಈಗಾಗಲೇ ಎಲ್ಲರಿಗೂ ತಿಳಿದಿರುವ ಹಾಗೆ ಅತಿಥಿ ಉಪನ್ಯಾಸಕರು ಬಹಳ ವರ್ಷಗಳಿಂದ ಪದವಿ ಕಾಲೇಜುಗಳಲ್ಲಿ ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ.
ನೀನು ಹತ್ ಕಡೆಗೆ ಹೋಗ್ಬಿಡು, ಕೂತ್ಕೊಂಡು ಕೂತ್ಕೊಂಡು ಕ್ಯಾಮ್ರಾ ಕರ್ನಾಟಕ ಎಲ್ಲ ಹೋಗು.
ಇಂದಿನ ಜೀವನ ನಡೆಸುವುದು ಅತ್ಯಂತ ಕಠಿಣವಾಗಿರುವಂಥ ಸನ್ನಿವೇಶದಲ್ಲಿ, ಜೀವನಾವಶ್ಯಕ ವಸ್ತುಗಳು ಕೂಡ ಬೆಲೆ ಗಗನಕ್ಕೇರ್ತಾ ಇರುವಂಥ ಸನ್ನಿವೇಶದಲ್ಲಿ ಅವರ ಬದುಕು ಕೂಡ ಉತ್ತಮಗೊಳ್ಳಬೇಕಾಗಿರುವಂಥದ್ದು ಅಷ್ಟೇ ಮುಖ್ಯ. ಇವತ್ತು ಅವರೆಲ್ಲರೂ ಕೂಡ ಕಡಿಮೆ ಒಂದು ಸಂಬಳಕ್ಕೆ ಇವತ್ತು ಅವರ ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ.
ಏ
ಇವತ್ತು ಅವರು ಕಾಯಮಾತಿಗಾಗಿ ಬೇಡಿಕೆಯನ್ನು ಇಟ್ಕೊಂಡು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಕಾಯಮಾತಿ ಮಾಡೋಕ್ಕಾಗದೆ ಹೋದರೂ ಕೂಡ ಅವರ ನ್ಯಾಯಯುತವಾದ ಬೇಡಿಕೆಗಳನ್ನು ಈಡೇರಿಸಿದ್ರೆ ಅವರು ಒಂದು ಕೌಟುಂಬಿಕ ಜೀವನವನ್ನು ಚೆನ್ನಾಗಿ ನಡೆಸೋದಕ್ಕೆ ಸಾಧ್ಯ ಆಗುತ್ತೆ.
ಮಾಂತೇಶಣ್ಣಲ್ಲೋ.
ಅವರು ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸಬೇಕಾದ್ರೆ ಅವರು ಕೌಟುಂಬಿಕವಾಗಿಯೂ ಚೆನ್ನಾಗಿರಬೇಕು, ವೈಯಕ್ತಿಕವಾಗಿ ಚೆನ್ನಾಗಿರಬೇಕು. ಹಾಗಿದ್ದಾಗ ಮಾತ್ರ ಅವರು ತಮ್ಮ ವೃತ್ತಿಯಲ್ಲಿ ಉತ್ತಮವಾದಂಥ ಸೇವೆಯನ್ನು ಸಲ್ಲಿಸೋದಕ್ಕೆ ಸಾಧ್ಯ ಆಗುವಂಥದ್ದು. ಅವರು ಇವತ್ತು ನ್ಯಾಯಯುತವಾಗಿ ತಮಗೇನೆಲ್ಲ ಬೇಡಿಕೆಗಳನ್ನು ಬೇಕು ಅಂತೇಳಿ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ. ಹಿಂದೆ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಅಂದಿನ ಸರ್ಕಾರಕ್ಕೆ ಅವರೇ ಪತ್ರವನ್ನು ಬರೆದಿದ್ದಾರೆ. ಇವರು ಹೇಗೆ ಬದುಕಬೇಕು, ಇವ್ರು ಹೇಗೆ ಬಾಳಬೇಕು ಅಂತೇಳಿ ಬಹಳ ಕಠಿಣವಾದಂಥ ಶಬ್ದಗಳನ್ನು ಬಳಸಿ ಪತ್ರವನ್ನು ಮುಖ್ಯಮಂತ್ರಿಗೆ, ಆಗಿನ ಮುಖ್ಯಮಂತ್ರಿಗೆ ಬರೆದಿದ್ದಾರೆ. ಅವರೇ ಮುಖ್ಯಮಂತ್ರಿಗಳಾಗಿರೋದ್ರಿಂದ ಈ ಒಂದು ಹೋರಾಟಕ್ಕೆ ನ್ಯಾಯ ಸಿಗ್ತದೆ ಅಂತ ನಾನಾದ್ರೂ ಕೂಡ ಭಾವಿಸ್ತೇನೆ. ಏಕೆಂದರೆ ಅವರಿಗೆ ಸಹಾನುಭೂತಿ ಇರೋದ್ರಿಂದ, ಅವರಿಗೆ ನಮ್ಮ ಸಮಸ್ಯೆಗಳ ಅರಿವು ಇರೋದ್ರಿಂದ, ಅದರ ಪರಿಚಯ ಅವ್ರಿಗೆ ಇರೋದ್ರಿಂದ ಅದರ ಬಗ್ಗೆ ಒಂದು ತಕ್ಕ ತೀರ್ಮಾನವನ್ನು ಕೈಗೊಳ್ತಾರೆ. ನಿಮ್ಮ ಒಂದು ಹೋರಾಟ ಯಶಸ್ವಿಯಾಗಲಿ, ನಿಮ್ಮೆಲ್ಲರ ಜೊತೆ ನಾವು ಇರ್ತೀವಿ ಅಂತ ಹೇಳಿ ಹೇಳ್ತಾ ನಿಮ್ಮೆಲ್ಲರಿಗೂ ಶುಭ ಕೋರ್ತೇನೆ.
ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ ಸಿದ್ಧಗಂಗಾ ಕ್ಷೇತ್ರದ ಶ್ರೀಗಳಾಗಿರ್ತಕ್ಕಂಥ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ನಮಗೆ ಆಶೀರ್ವಾದ ಮಾಡಿ, ನಾವು ಬಹಳ ವರ್ಷಗಳಿಂದ ಏನು ಅತ್ಯಂತ ಕಡಿಮೆ ಕೂಲಿಗೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದೀವಿ, ಕಾಯಮಾತಿ ಮಾಡಬೇಕು ಅನ್ನೋದು ನಮ್ಮ ಬೇಡಿಕೆ ಆಗಿದೆ. ಈ ನಿಟ್ಟಿನಲ್ಲಿ ಶ್ರೀಗಳನ್ನ ಕೇಳ್ಕೊಂಡಾಗ ತಮ್ಮ ಆಶೀರ್ವಾದ ಬೇಕು ಮತ್ತು ಸರ್ಕಾರ ಕೂಡ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಂಡಾಗ ಅವ್ರೊಪ್ಪಿ ನಮ್ಗೆ ಆಶೀರ್ವಾದ ಮಾಡ್ಲಿಕ್ಕೆ ಬಂದರೆ, ನಮ್ಮ ಏನ್ ಪಾದಯಾತ್ರೆ ತುಮಕೂರಿಂದ ಸಿದ್ಧಗಂಗಾ ಕ್ಷೇತ್ರದಿಂದ ಬೆಂಗಳೂರಿಗೆ ಫ್ರೀಡಂ ಪಾರ್ಕ್ ನಡೀತಾ ಇದೆ, ಅದಕ್ಕೆ ಚಾಲನೆ ಕೊಡ್ಲಿಕ್ಕಿದ್ದಾರೆ. ಹಾಗಾಗಿ ನಮ್ಮ ಶ್ರೀಗಳನ್ನ ನಾವು ಮತ್ತೆ ಭಕ್ತಿಪೂರ್ವಕವಾಗಿ ನಾನು ಸ್ವಾಗತಿಸ್ತೇನೆ.